ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಪ್ರತಿಯೊಬ್ಬ ಕನ್ನಡಿಗನು ನಾಡು, ನುಡಿ ಬಗ್ಗೆ ಅಭಿಮಾನ ಹೊಂದಿದಾಗ ಮಾತ್ರ ಕನ್ನಡ ಭಾಷೆ ಉಳಿಯಲು ಸಾಧ್ಯ ಎಂದು ವಿಚಾರವಾದಿ ಕೆ.ಎನ್.ಪ್ರಭುಸ್ವಾಮಿ ಅವರು ಹೇಳಿದರು. ಶ್ರೀ ವಿನಾಯಕ ಖಾಸಗೀ ಬಸ್ ಏಜೆಂಟರ ಸಂಘವು ಟಿ.ನರಸೀಪುರ ಪಟ್ಟಣದ ಖಾಸಗೀ ಬಸ್ ನಿಲ್ದಾಣದಲ್ಲಿ ಭಾನುವಾರ ಹಮ್ಮಿಕೊಂಡಿದ್ದ ಕನ್ನಡ ರಾಜ್ಯೋತ್ಸವ ಕಾರ್ಯಕ್ರಮದಲ್ಲಿ ಧ್ವಜಾರೋಹಣ ನೆರವೇರಿಸಿ ಅವರು ಮಾತನಾಡಿದರು. ಇನ್ನು ಇದೇ ಸಂದರ್ಭದಲ್ಲಿ ಒಕ್ಕಲಿಗ ಮುಖಂಡ ಪಿ. ಸ್ವಾಮಿನಾಥನ್, ಎ.ಜೆ.ವೆಂಕಟೇಶ್, ಕಗ್ಗಲೀಪುರ ರಾಜಣ್ಣ, ಸಂಘದ ಅಧ್ಯಕ್ಷ ಶ್ರೀನಿವಾಸ್, ಉಪಾಧ್ಯಕ್ಷ ಕೆ.ಕುಮಾರ್, ಕಾರ್ಯದರ್ಶಿ ರಾಜಣ್ಣ, ಖಜಾಂಚಿ ನಾಗಲಿಂಗು, ನಿರ್ದೇಶಕರಾದ ಜೆ. ರಮೇಶ್, ಕೆ. ಶಂಕರ್, ಗಿರೀಶ್, ಶೇಷಾದ್ರಿ, ಮಾಧು ಮತ್ತಿತರರು ಉಪಸ್ಥಿತರಿದ್ದರು.
ಕ್ಲೀನಾಗಿ ಹೆಂಗೆ ಕೇಳು.
ಇಲ್ಲ, ಮಾತಾಡಿ.
ಸಮಸ್ತ ನಾಡಿನ ಜಗತ್ ಜನತೆಗೆ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಸಲ್ಲಿಸ್ತಾ, ಇವತ್ತು ಟಿ ನರಸೀಪುರ ಖಾಸಗಿ ಬಸ್ ನಿಲ್ದಾಣದಲ್ಲಿ ಬಸ್ ಖಾಸಗಿ ಬಸ್ ಮಾಲೀಕರು ಮತ್ತು ಏಜೆಂಟರ ಸಂಘದ ವತಿಯಿಂದ ಆ, ಅಧ್ಯಕ್ಷರಾದ ನಮ್ಮ ಸೀನಣ್ಣವರ ನೇತೃತ್ವದಲ್ಲಿ ಹಾಗೂ ನಮ್ಮೆಲ್ಲರ ಹಿರಿಯರಾಗಿರ್ತಕ್ಕಂಥ ಸ್ವಾಮಿನಾಥಣ್ಣವರು ಇವತ್ತು ಕನ್ನಡ ರಾಜ್ಯೋತ್ಸವದ ಧ್ವಜಾರೋಹಣವನ್ನ ಮಾಡಿ ಇವತ್ತು ಕನ್ನಡ ರಾಜ್ಯೋತ್ಸವವನ್ನು ಆಚರಣೆ ಮಾಡಿದ್ದಾರೆ. ಕನ್ನಡ ನಾಡು ಆ, ಅನಾದಿ ಕಾಲದಿಂದಲೂ ತುಂಬಾ ತನ್ನ ವ್ಯಕ್ತಿತ್ವವನ್ನ ಕಾಪಾಡ್ಕೊಂಡು ಬಂದಿರತಕ್ಕಂಥದ್ದು. ಎಷ್ಟೇ ಏಳು ಬೀಳುಗಳು ಬಂದರೂ ಸಹಿತ ಈ ನಾಡು ತನ್ನದೇ ಆದ ಧ್ಯೇಯವನ್ನ ಇಟ್ಕೊಂಡು ಬಂದಿದೆ. ಕನ್ನಡ ನಾಡು, ನುಡಿ, ನೆಲ, ಜಲದ ರಕ್ಷಣೆ ಎಲ್ಲಾ ಕನ್ನಡಿಗರ ಮೇಲಿದೆ ಎಂಬಂತ ಸಂದೇಶವನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಅಲ್ಲಿ ಪುಟ್ಟರಾಜಣ್ಣವ್ರ ನೇತೃತ್ವದಲ್ಲಿ ಹಲವಾರು ವರ್ಷಗಳಿಂದ ಹಲವಾರು ಕಾರ್ಯಕ್ರಮಗಳನ್ನ ನೆರವೇರಿಸ್ಕೊಂಡು ಬರ್ತಾ ಇದ್ದಾರೆ. ಪುಟ್ಟರಾಜಣ್ಣವರು ಕಾಲವಾಗಿ ಎರಡು ವರ್ಷ ಕಳೆದರೂ ಸಹಿತ ಅವರದೇ ಮಾರ್ಗದರ್ಶನದಲ್ಲಿ ಆ, ಇವತ್ತಿನ ನೂತನವಾಗಿ ಅಧ್ಯಕ್ಷರಾಗಿ ಆಯ್ಕೆಯಾಗಿರ್ತಕ್ಕಂಥ ಸೀನಣ್ಣವರು ಮತ್ತು ಎಲ್ಲ ಸ್ನೇಹಿತರು ಕನ್ನಡ ರಾಜ್ಯೋತ್ಸವ, ಗಣಪತಿ ಉತ್ಸವ, ಕುವೆಂಪು ಜಯಂತಿ ಹಾಗೆ ಹಲವಾರು ಮಹನೀಯರನ್ನ ಸ್ಮರಣೆ ಮಾಡ್ಕೊಳ್ತಕ್ಕಂಥ ಯಶಸ್ವಿಯಾದ ಕಾರ್ಯಕ್ರಮಗಳನ್ನ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಮುಂದೆಯೂ ಸಹ ಹೀಗೆ ಅವರು ತಮ್ಮ ಕಾರ್ಯವನ್ನ ನೆರವೇರಿಸಲಿ ಅಂತ ಈ ಸು- ಈ ಸಂದರ್ಭದಲ್ಲಿ ಎಲ್ರಿಗೂ ಶುಭವನ್ನ ಹಾರೈಸ್ತಾ ಕನ್ನಡ ರಾಜ್ಯೋತ್ಸವದ ಶುಭಾಶಯಗಳನ್ನ ಮತ್ತೊಮ್ಮೆ ಕೋರ್ತಾ ಇದ್ದೀನಿ. ಜೈ.
ಕೊಟ್ಟು ಕಳಿಸಿ, ಕೊಟ್ಟು ಕಳಿಸಿ. ಈಸ್ಕೊಳ್ಳೋರೇ ಇಲ್ಲ. ವೆಂಕಟೇಶ್, ನೀನೇ ಇಸ್ಕೊಳ್ಳಿ. ಇಸ್ಕೊ ಬನ್ನಿ, ಇಸ್ಕೊ ಬನ್ನಿ, ಇಸ್ಕೊ ಬನ್ನಿ.